ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಯಾವಾಗಲೂ ಚಿತ್ರಾನ್ನ ಮತ್ತು ಪುಳಿಯೋಗರೆ, ರೈಸ್ ಬಾತು ಈ ಥರ ಮಾಡಿ ಬೇಜಾರಾದಾಗ, ಫ್ರೈಡ್ ರೈಸು ಈ ಥರ ಮಾಡಿ ಬೇಜಾರಾದಾಗ ಒಂದು ಸರಿ ಈ ಥರ ಚಿತ್ರಾನ್ನ ಮಾಡಿ. ಇದು ನಾರ್ಮಲ್ ಚಿತ್ರಾನ್ನ ಅಲ್ಲ, ಮಾವಿನಕಾಯಿ ಮಸಾಲ ಚಿತ್ರಾನ್ನ. ಒಂದು ಸರಿ ನಾನು ಹೇಳೋ ಮೆಥಡಲ್ಲಿ ಹೊಸ ರೀತಿಯಾಗಿ ಈ ಥರ ಮಾಡಿ ನೋಡಿ, ನಿಮ್ಮ ನಾರ್ಮಲ್ ಚಿತ್ರಾನ್ನಗಿಂತ ಹಂಡ್ರೆಡ್ ಟೈಮ್ಸ್ ಬೆಟರಾಗಿರುತ್ತೆ ಮತ್ತು ಫುಲ್ ಟೇಸ್ಟಿಯಾಗಿರುತ್ತೆ. ಚಿಕ್ಕವರಿಂದ ದೊಡ್ಡವ್ರವರೆಗೂ ಹ್ಯಾಪಿಯಾಗಿ ಟೂ ಟೂ ಟೈಮ್ಸ್ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾದರೆ ಬನ್ನಿ, ಇದಕ್ಕೆ ಬೇಕಾಗೋ ಪದಾರ್ಥಗಳೇನು ನೋಡೋಣ. ನನ್ನ ಹೆಸರು Mala, welcome back to my YouTube channel Tasty Tales by Mala. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡು, ಪ್ಯಾನ್ ಬಿಸಿ ಆದಮೇಲೆ ಒಂದು ಟೀ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀವಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊಂಡಿದ್ದೀವಿ. ಅರ್ಧಕ್ಕಿಂತ ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಒನ್ ಇಷ್ಟು ಆಫ್ ಹಾಕ್ಕೊಳ್ಳಿ. ನೋಡಿ, ಇವೆರಡೂ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಒಂದು ಎರಡು ನಿಮಿಷ ಸಾಕು, ಡ್ರೈ ರೋಸ್ಟ್ ಆಗಿಬಿಡುತ್ತೆ. ಜಾಸ್ತಿ ಸೇ ಫುಲ್ ಡ್ರೈ ಆಗಿಬಿಟ್ರೆ ಮತ್ತೆ ನಮಗೆ ಸ್ಮೆಲ್ ಬಂದುಬಿಡುತ್ತೆ. ಸೊ ಅದಕ್ಕಾಗಿ ನಾರ್ಮಲಾಗಿ ಟೂ ಮಿನಿಟ್ಸು ಚಿಟಪಟ ಅನ್ನುತ್ತೆ ಅಷ್ಟೇ. ಆ ಟೈಮಲ್ಲಿ ನಮಗೆ ಘಮ ಘಮ ಸ್ಮೆಲ್ ಪರ್ ಪರಿಮಳ ಬರುತ್ತೆ. ಆ ಟೈಮ್ಗೆ ಸ್ಟವ್ ಆಫ್ ಮಾಡಿಬಿಟ್ರೆ ಇರೋ ಬಿಸಿಗೆ ಅದು ಕರೆಕ್ಟಾಗಿ ಸೆಟ್ ಆಗುತ್ತೆ. ನೋಡಿ, ಈ ಥರ ನಮ್ಗೆ ಯಾವಾಗ ಆಫ್ ಮಾಡಬೇಕಂದ್ರೆ ಈ ಚಿಟ್ ಚಿಟ್ ಅಂತ ಎಗರುತ್ತಲ್ಲ, ನೋಡಿ ಈ ಥರ ಮೇಲೆ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟಿಗೆ ತೆಗೆದುಬಿಟ್ಟು ಸೈಡ್ಗೆ ಇಟ್ಕೊಂಡ್ಬಿಡಿ. ಇವಾಗ ಅದೇ ಬಾಣಲಿಯಲ್ಲಿ ಅಥವಾ ಪ್ಯಾನಲ್ಲಿ ಮೂರು ಟೀ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ಳಿ. ಒನ್ ಟೀ ಸ್ಪೂನಷ್ಟು ಜೀರಿಗೆ, ಒನ್ ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಂಡು, ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಅಂತಿದೆಯಲ್ಲ, ಆ ಟೈಮಲ್ಲೇ ನಾವು ಒಂದು ಕಪ್ಪಷ್ಟು ಇದನ್ನು ಹಾಕ್ಕೊಳ್ತಾ ಇದ್ವಿ. ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀವಿ. ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಯಾವಾಗಲೇ ಆಗಲಿ ಚಿತ್ರಾನ್ನ ಮಾಡುವಾಗ ಮೀಡಿಯಮ್ ಟು ಲೋ ಫ್ಲೇಮ್ ಇಟ್ಕೊಳ್ಳಿ, ಯಾಕಂದರೆ ಸೀದೋದ್ಮೇಲೆ ಮತ್ತೆ ಅದು ಚೆನ್ನಾಗಿರೋದಿಲ್ಲ. ಅದಕ್ಕೆ ಸೀದೋಗೋಕ್ಕೆ ಮುಂಚೆನೇ ನೀಟಾಗಿ ಒಂದು ಒಂದು ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಟು ಲೋ ಫ್ಲೇಮ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ರೆ ಸಖತ್ತಾಗಿರುತ್ತೆ. ಒಂದು ಸೀದೋಗೋದಿಲ್ಲ ಮತ್ತು ಟೇಸ್ಟ್ ಕೂಡ ಅದೇ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಸ್ವಲ್ಪ ಕರಿಬೇವು ಮತ್ತು ಕಡಲೆಬೇಳೆಯನ್ನು ಹಾಕ್ಕೊಂಡು ನೋಡಿ, ನಾನು medium to low flame adjust ಮಾಡಿಕೊಂಡು ನೀಟಾಗಿ ಎಲ್ಲನೂ ಬೇಯಿಸ್ಕೊಳ್ತಾ ಇದ್ದೀನಿ, ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಅರ್ಧ ನಾನು ತೆಗೆದುಬಿಟ್ಟಿದ್ದೀನಿ ಎಣ್ಣೆಯಿಂದ, ಯಾಕಂದರೆ ನಾವು ಚಿತ್ರಾನ್ನ ಮಾವಿನಕಾಯಿ ಆದಾಗ ಹಾಕಿದಾಗ ಫುಲ್ ಸಾಫ್ಟ್ ಆಗುತ್ತೆ. ಅದಕ್ಕಾಗಿ ತೆಗೆದುಬಿಟ್ಟು ಒಂದು ನಾಲ್ಕೈದು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡು, ಒಂದು ದೊಡ್ಡ ಸೈಜ್ ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಅಥವಾ ಸಾಲ್ಟನ್ನು ಸೇರಿಸ್ಕೊಂಡು ಎಲ್ಲ ಚೆನ್ನಾಗಿ ಕಟ್ ಮಾಡಿ ತೊಗೊಂಡು, ನಾನು ಈ ಥರ ಒಂದು ಹಸಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದು ಸೂಪರಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನಗಂತಲೇ ಇದು ತುಂಬ ಫೇಮಸ್ಸು. ಸೊ ಇದು ಈ ಥರ ನಿಮಗೆ ಮಾವಿನಕಾಯಿ ಸಿಕ್ಕಿದಾಗ ಇದನ್ನು ತೆಕ್ಕೊಂಡ್ಬಿಟ್ಟು ನಾವು ತುರಿದ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಳ್ತಾ, ನಾನು ಫುಲ್ಲು ಹಾಕ್ಕೊಳ್ತಾ ಇಲ್ಲ, ಬರೀ ಅರ್ಧ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈರುಳ್ಳಿ ಒಂದು ಹಾಫ್ ಕುಕ್ ಆಗಬೇಕು. ಆ ಟೈಮ್ಗೆ ನಾವು ತುರಿದಿಟ್ಕೊಂಡು ಮಾವಿನಕಾಯಿನ ಸೇರಿಸ್ಕೊಳ್ಳಿ. ಈ ಟೈಮಲ್ಲಿ ನಮಗೆ ಆ ಹುಳಿ ಎಲ್ಲ ನಮಗೆ ಆ ಗೊಜ್ಜಿಗೆಲ್ಲ ಬಿಟ್ಕೊಳ್ಳುತ್ತಲ್ಲ, ಆವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಸೊ ನೀವು ಫಸ್ಟೇ ಹಾಕ್ಬಿಡಬೇಡಿ, ಈ ಟೈಮಲ್ಲಿ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಮುಚ್ಚಿಬಿಟ್ರೆ ಆ ಎಲ್ಲ ಅದರ ರಸ ಎಲ್ಲ ಇದಕ್ಕೆ ಬಿಟ್ಕೊಳ್ಳುತ್ತೆ.
ಈ ಆನಿಯನ್ಗೆ ಬಿಟ್ಕೊಂಡು ಒಳ್ಳೆ ಫ್ಲೇವರ್ ಕೊಡುತ್ತೆ. ಆ ಟೈಮಲ್ಲಿ ನಾವು ಇಷ್ಟೊತ್ತು ನಾವು ಜೀರಿಗೆ ಮತ್ತು ಮೆಣಸನ್ನು ಸಾರಿ ಜೀರಿಗೆ ಮತ್ತು ಮೆಂತ್ಯನ ಇದು ಮಾಡ್ಕೊಂಡಿದ್ವಲ್ಲ ಡ್ರೈ ರೋಸ್ಟು, ಅದಕ್ಕೆ ಮಿಕ್ಸಿಗೆ ಹಾಕ್ಕೊಂಡು ಒನ್ ಟೀ ಸ್ಪೂನ್ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರುತ್ತೆ, ಮಿಸ್ ಮಾಡಬೇಡಿ, ತಪ್ಪದೇ ಹಾಕ್ಕೊಳ್ಳಿ. ಇದಕ್ಕೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿನೂ ಸೇರಿಸ್ಕೊಳ್ತಾ ಇದ್ದೀವಿ. ಈ ಥರ ಒಂದು ಮಾಡೋದ್ರಿಂದ ನಾರ್ಮಲ್ ಚಿತ್ರಾನ್ನಗಿಂತ ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ. ಇವಾಗ ಎಲ್ಲನೂ ಒಂದ್ಸರಿ ಕಲಿಸ್ಕೊಂಡು ಒಂದು ಸ್ವಲ್ಪ ಗೊಜ್ಜನ್ನ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಬಾಯ್ಲ್ ಆಗಿರುವಂತಹ ರೈಸ್, ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ರೈಸ್ ಸೇರಿಸ್ಕೊಳ್ತಾ, ನಿಮ್ಗೆ ಯಾವ್ದು ಇಷ್ಟ ಇದ್ರೋ ಅದನ್ನು ಸೇರಿಸ್ಕೊಂಡು ಹಾಕ್ಕೊಳ್ಳಿ. ಎಲ್ಲ ಒಂದ್ಸರಿ ಹಾಕೊಂಡ್ಮೇಲೆ ಈ ಗೊಜ್ಜನ್ನು ಮತ್ತು ಇದನ್ನು ರೈಸನ್ನು ಎಲ್ಲ ಸೇರೋ ಥರ ಚೆನ್ನಾಗಿ ಕಲಿಸ್ಕೊಳ್ಳಿ. ನಿಮ್ಗೆ ಲಾಸ್ಟಲ್ಲಿ ಬೇಕಾದರೆ ನಿಂಬೆಹಣ್ಣು ಹಾಕ್ಕೊಳ್ಳಿ. ನನಗೆ ಮಾವಿನಕಾಯಿ ಫುಲ್ ಹುಳಿ ಇರೋದಕ್ಕೆ ನಾನು ನಿಂಬೆಹಣ್ಣು ಸೇರಿಸ್ಕೊಳ್ತಾ ಇಲ್ಲ. ನಿಮ್ಗೆ ಇಷ್ಟ ಆದರೆ, ನಿಮಗೆ ಫ್ಲೇವರ್ ಇಷ್ಟ ಆದರೆ ಸೇರಿಸ್ಕೋಬೋದು. ಇವಾಗ ಇದ್ರ ಮೇಲೆ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನು ಒಂದು ಸ್ವಲ್ಪ ಉದುರಿಸ್ಬಿಟ್ಟು ನಾವು ಇವಾಗ ಸರ್ವ್ ಮಾಡಿಕೊಂಡ್ರೆ ಈಸಿಯಾಗಿರುವಂತಹ ಮಸಾಲ ವೆರೈಟಿ ಚಿ ಚಿತ್ರಾನ್ನ ಸೂಪರಾಗಿರುತ್ತೆ. ಇದಕ್ಕೆ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳಿ. ಇದು ಲಂಚ್ ಬಾಕ್ಸ್ಗೆ ಮತ್ತು ಲಾ ಏನಾದರೂ ರೈಸ್ ಮಿಕ್ಕೋದಾಗ, ಮತ್ತು ನಮ್ಗೆ ಯಾರಾದರೂ ನೆಂಟರು ಬಂದಾಗ, ಇಲ್ಲಾಂದರೆ ನಮಗೇನಾದರೂ ತಿನ್ನಬೇಕು ಅನ್ನಿಸಾಗ ಮಾವಿನಕಾಯಿ ಸೀಸನಲ್ಲಿ ಎಸ್ಪೆಷಲಿ ಈ ಥರದ್ದು ಮಾಡಿಕೊಂಡು ಸಕ್ಕತ್ತಾಗಿ ಎಂಜಾಯ್ ಮಾಡ್ಕೋಬೋದು. ಸೊ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.